ಇನ್ನೊಂದು ಮಾತು ತಮ್ಮ ಮಾತಾಡಿದ ಏನ್ರಿಪಾ ಅದು ನನ್ನ ಹೆಂಡತಿನ ಸಂಜಿಕನ್ ಕೂಡ ನನ್ನ ಮನೆಗ್ ಹಚ್ಚಕೊಡ್ಬೇಕು ಹೌದೌದು ಅಂದಾಗ ನಾ ಏನ್ ಮಾತಾಡಿದ ಏನ್ರಿಪಾ ಜನರಲ್ ವಿಷಯ ಮಾತಾಡಿದ ಸಂಜಿ ಕನ್ ತಮ್ಮ ನಿಮಗೆ ಯಾಕೆ ಬೇಕು ಹೆಣ್ತೇನೆ ಹ ಯಾಕ ಮುಂಜಾನೆ ಹೌದು ನಡೀರ ನಂಜಾನೆ ನಿನ್ನ ಮಗಳನ್ನ ತಗೊಂಡು ಯಾನ್ ಮಾಡ್ಲಿ ನೋವ ತಮ್ಮ ನೀನು ಜನರಲ್ಲ ಮಾತಾಡಿದಿ ನಾನು ಜನರಲ್ಲ ಮಾತಾಡಿದೆ ಹೌದು ಯಾವ ವಿಷಯದಾಗ ಇದ್ದಾಗ ಅಕ್ಕ ಮಾಯಕ್ಕ ಹೆಣ್ಣು ನೋಡ ಎಂಚೆ ರಾಯಣ್ಣನ ಮಗಳ ಹೌದ್ ಹೌದು ಆವಾಗ ಹೆಂಗರ ಅಕ್ಕ ರಾಯಣ್ಣನ ಮಗಳತ್ತೆ ನೀ ಕೇಳಿದ ತಮ್ಮ ಬೀರಪ್ಪ ಹೌದ್ ಹೌದ್ರಪ್ಪ ಅವಾಗ ಮಾಯಕ್ಕ ಸೇ ನನಗತ್ತೆ ಇದಳ ತಮ್ಮ ಅಂದಾಗ ಹಹಾ ನಿನಗತ್ತಿ ಆದಳಪ್ಪಾ ನಿನ್ನ ಅನ್ನ ಆಕೆ ತಾಯಿ ಸಮಾನ ನನಗ ಅಕ್ಕನ ಸಮಾನ ಹೌ ಹೌದು ಯಾಕಿನ ಲಗನ ಆಗುದಿಲ್ಲತ್ತೆ ತಿರಸ್ಕಾರ ಮಾಡಿದ ಒತ್ತಿ ಇದಕ್ಕ ಒಪ್ಕೊಂಡಿನ್ ಅನ್ನ ತಮ್ಮ ಹಹಾ ನೀ ಹೇಳ್ತಿ ಒಪ್ಕೊಂಡನ ಮಾತತ್ತ ಆಹಾ ನಾ ಒಪ್ಕೊಂಡಿದ್ದೆ ವಿಷಯಕ್ಕ ಇಲ್ಲ ಯಾಕ ಒಂದು ಮಾತಾಡ್ತಾಳೆ ಕೇಳೋ ಯಾಕ್ರಿ ಬಾ ವೀರ ಅನ್ನದೇ ಅವರ ಒಳಗಿನ ಮನೋ ನೆನೆಲಿ ಹರಾಯ್ತು ಯಾಕೆ ಎರಳೆ ಗುಂತಿ ರಾಯಣ್ಣನ ಮಗಳನ್ನ ಲಗ್ನ ಆಗಲಿಲ್ಲಪ್ಪ ಅಂದ್ರ ಯಾಕ್ರಿಪ ಮಾಳೆ ನಾರಾಯಣಗೌಡ ಬೀರಪ್ಪ ಕಾಯಣ ಹೌದು ತಾಯಿಗೆ ಪಂಕಿ ಬುತ್ತಿ ವಿಷ ಬೆರೆಸಿ ಕಳಿಸೋಣ ಹೌದು ಹೌದ್ರಿಪ ಹೌದಿಲ್ಲ ಹ ಬೀರಪ್ಪ ಗೊತ್ತಿತ್ತು ಹೌದು ಯಾಕ ಶಿವನ ವರವಿನ ತಂದ ಬೀರಪ್ಪ ಹೌದು ಹೌದ್ರಪ್ಪ ಹೌದು ಜ್ಯೋತಿಷಿಲ ರೂಪಲಗೊಂದು ಸುಳ್ಳು ಬोसी ಹಿಂಗೇಲ್ಲ ಕುತಂತ್ರ ಮಾಡಿದನೆ ಅಂತ ತಿಳ್ಕೊಂಡ್ರು ಅಹಾ ಅದಕ್ಕೆ ಅವನ ಮಗನ ಗೆದ್ದು ತರಬೇಕು ನಾನೇ ಗೆದ್ದು ತರ್ತೀನಿ ಅಂತ ತಿಳ್ಕೊಂಡ್ರು ಹ ಎರಳೆ ಗುಂಟಿ ರಾಯಣ್ಣನ ಮಗಳ ಮೇಲೆ ಮನಸ್ಸಿಟ್ಟောင် ಏನ್ ಮಾಡ್ಯಾನ ಏನು ಮಾಡ್ಯಾನ್ರೀಪ್ಪ ಯಾಕಂದ್ರೆ ಯಾವಾಗೋ ತನ್ನ ತಕ್ಕದೆ ಅಂತ ಹೇಳಿ ಜಗ ತಾಯಿ ಸಮಾನ ನನಗ ಅಕ್ಕನ ಸಮಾನ ಹೌದ ಹೌದ್ರಿಪ ನಾರಾಯಣಗೌಡ ನಮ್ಮ ಕನ್ಯ ಕಾಮಡುತ್ತೆ ನಮ್ಮ ಮಗನ ಲಗ್ನ ಆಗಿಲ್ಲೋ ತಮ್ಮ ಲಗ್ನ ಆಗಿಲ್ಲ ಹೌದೌದ್ರಿಪ ಹೌದಿಲ್ಲ ನನ್ನ ಮಾತು ಕೇಳಿದನ ಏನ್ ಕೇಳಿದ್ರಿಪ್ಪ ನನ್ನ ಮಗಳನ್ನ ಆರೇವಡಿಕೆನೆ ಯಾಕೆ ಬಿಟ್ಟು ಬಂದೋ ತಮ್ಮ ಅಂತ ಕೇಳಿದೆ ಹೌದು ಹೌದಿಲ್ಲ ಹೌದ್ರಿಪ ನಾಯನ ಬಿಟ್ಟು ನನ್ನ ಮಗನ ನೀನೇ ಬಿಟ್ಟು ಬಂದಿದಿ ಹಹ ನನ್ನ ಮನೆಗೆ ಕರಿಯಕ ಬರೋಲ್ಲ ಅಂತಾ ಹೌದು ಕರೆ ನನ್ನ ಬಂಧು ಬಳಗಕ್ಕೆ ಬಂದ ನೀ ನನ್ನ ಮಗನ ಕುಡಸಿಲ್ಲ ಕೊಡಿಸಿಲ್ಲ ನೀ ಎಲ್ಲರೂ ಇದೇ ಕೇಳಿರಿ ಹಹ ನಿಮ್ಮ ನಿಮ್ಮ ಹ್ಯಾಂಡ್ರ ಜಗಳಾಡಿರಾ ಹಾ ಜೋರ ಕರ್ತಾ ಒಂದು ಒಳ್ಳೆಯ ಕೆಲಸಕ್ಕೆ ನೀ ಬ್ಯಾರೆಕಡೆ ಹೋಗೋದಿತ್ತಂದ್ರೆ ಹೌದು ಹೌದು ಮಂದಿ ಮಂದಿ ಅಚ್ಚು ಕೊಡ್ತರೆ ನಿಮ್ಮ ಅವರು ತೌರಮನೆಗೆ ಅಚ್ಚು ಕೊಡ್ತರೆ ಹೇಳಿಬಿಡ ನಾನು ನೀವು ಹೌದು ಹೌದು ತೌರಮನೆಗೆ ತೌರಮನೆಗೆ ಹಾ ಮತ್ತೇನ್ ಹೇಳ್ತಾನ ತಮ್ಮ ಜನ ಹೇಳ್ತಾನ ಅಣ್ಣ ತಮ್ಮ ಹಹ ಕರೋ ಹಚ್ಕೊಡ್ಬೇಕು ಒಂದು ಒಂದು ಎಲ್ಲಂದ್ರೆ ತವರ ಮನೆಗೆ ಹಚ್ಕೊಡ್ಬೇಕು ಒಂದು ಹೌದೌದು ಎಲ್ಲಂದ್ರೆ ಚಿಗದೊಡ್ಡಪ್ಪ ಸಂಬಂಧಿಕರ ಮನೆ ಹಚ್ಚ ಕೊಡಬೇಕು ಹಚ್ಚ ಕೊಡಬೇಕು ಆರೇವರೆ ಸಂಬಂಧಿಕರ ಮನೆ ಯಾರು ಇಲ್ಲ ಯಾರು ಇಲ್ಲ ಯಾಕೆ ಹಚ್ಚ ಕೊಟ್ಟಿ ಕೇಳಿದ್ನಿ ತಮ್ಮ ಏನಾರ ಸಮೀಪ ಬರ್ತಾನಂದಿನಿ ಕರೆ ಹ್ಯಾಂತಿ ಗೊಂಗಣೆ ಆಗಿತ್ತಮ್ಮ ಹೌದ್ ಹೌದು ಹೌದಿಲ್ಲ ಹೌದು ಇನ್ನ ಅದರ ಮರು ಮಲವ ಇನ್ನ ಕೇಳ್ತಮ್ಮ ಅದರ ಮಲವಿನ ವಿಷಯನೇ ಬ್ಯಾರಿ ಅದ ಬ್ಯಾರಿ ಅದ ಇರ್ಲಿ ಬಾಳೆನ ಮಾತಾಡುವಂತ ಅವಶ್ಯಕತೆ ಇಲ್ಲ ಅಲ್ಲಿ ಬಂದ್ ಮಾಡಿ ಮಾಡಿ ಹಾ ಇರ್ಲಿ ಯಾಕಪ್ಪ ಅವ ತಮ್ಮ ಹೇಳಿದ್ರಿಪಾ ತಮ್ಮ ಹೇಳಿದ ಇರ್ಲಿ ಇನ್ನೊಂದು ಮಾತು ಒಂದು ಮಾತು ಕಟ್ಟ ಒಂದು ಮಾತಾಡ್ತಾನೆ ಯಾಕಂದ್ರೆ ಯೂಟ್ಯೂಬ್ ಹೋಗ್ತಾ ನಾವು ಮಾತಾಡಿದ ವಿಷಯ ಹೌದು ಇಂತ ಬಿಜಾಪುರ ಗ್ರಾಮದ ಸುಮಿತ್ರ ಬೈನು ತಪ್ಪ ಮಾತಾಡೋದ ವಿಷಯ ಅಂತೇಳಿ ಯೂಟ್ಯೂಬ್ನೇ ಹೋಗಿರಬಾರ್ದು ಈ ಜಗತ್ತ ನೋಡ್ತದ್ರಿ ಸರ್ ಇಡೀ ಜಗತ್ ನೋಡ್ತಾ ಒಂದ್ ಎರಡು ಮಾತಿಗೆ ಯಾಕಪ್ಪ ಅಂದ್ರ ಅಲ್ಲಿ ಮಾತು ಕೊಟ್ಟು ವಿರಾಮ್ ಕೊಡ್ತೀನಿ ಹ ಹ ನಾವು ಯೂಟ್ಯೂಬ್ ಬಾಳ ಅನ್ಸ್ತೀವಿ ಯೂಟೂಬ್ ನೀವೇ ನಮ್ಮ ಹರ ತಾಯಿ ತಂದಿ ಅಣ್ಣ ನಿಮ್ ಜೋಡಿ ಜಗಳ ಮಾಡ್ತೀನಿ ನಿಮ್ ಜೋಡಿ ಏನ್ ಬೇಕಂದ್ ಮಾತಾಡ್ತೀನಿ ಯೂಟ್ಯೂಬ್ ಕರೆಕ್ಟ್ ಅದ ಅಲ್ಲಿ ಏನ್ ಅದಕ್ಕಾಗಿ ನಮ್ಮ ಆವನ ಮಾತು ಎಲ್ಲಾಂದ್ರ ಬಹಳ ಚಂದ ಅಕ್ಕ ಒಪ್ಪಿಕೊಂಡಳು ಹ ಯಂತೇಳಿ ಏನಂತೇಳಿ అరే అడగ కల్సిన తమ్మ అయ్యాక్కని కళినీ కల్సినీ అంత అన్నా తమ్మౌదు తమ్మ మాయక్క కల్సిన ఇది మొదల తరు కిడి తమ్మ యాక హ ಹೌದು ಹೌದು ರೀಪ್ಪ ರೈಡರ್ તાલુಕೋ ಜಿಲ್ಲಾ ಚಿಂಚಲ ಸೂರು ಕೋಡಿ ಹಬ್ಬ ಮುಗಿಸಿದಕ್ಕೆ ತನ್ನ ಮನೆಗೆ ತ ಹೋಗಾಲಾ ಹಾ ಮುಂದೆ ನಿಮ್ಮ ಕಾರ್ಯ ನೀ ಮಾಡ್ಲಿಕ್ಕೆ ತದೀ ಹೌದು ಗಂಡ ಹೆಂಡತಿ ಕೂಡಿದಿರಿ ಹಾ ಹಾ ಹೆತ್ತಿಗೆ ಹೆತ್ತಿ ಏನಂತೆ ಏನಂತ ಹೇಳ್ತಾರೆಪ್ಪ ಅಂತೆ ದೈತನ ಮರ್ದನ ಮಾಡ್ಲಿಕ್ಕೆ ಹೋಗ್ಬೇಕಾಗ್ಯದ ಹಾ ಹಾ ಮಾತ್ರ ನನ್ನ ಗತಿ ಹೆಂಗ ಆಗಲಿಕೆ ಹಾ ಅವಾಗ ಆರೆ ವಡಕ್ಕೆ ಬಿಟ್ಟು ಬಂದಿದಿನಿ ಹೌದು ಹೌದು ನೀ ಹೇಳಕತ್ತಿದಿ ಮಾಯಕ್ಕನ ಕಳೆ ಸಂದಳತೆ ನಾ ಕಳ್ಸಿನ ಅಕ್ಕಾ ತ ಏನ್ ಹೇಳ್ತೀನಿ ನ ಸಿದ್ದುನ ಇದಕ್ಕೆ ಒಪ್ಪಕೊಳ್ಳ ಮಗಳೇ ಅಮ್ಮನ ಹಾ ವಿಷಯ ಯಾಕಂದ್ರೆ ಯೂಟ್ಯೂಬ್ ಹೋಗ್ತಾ ನೀನು ವಿಚಾರ ಮಾಡು ಹಿನ್ನೆಲೆ ವಿಷಯ ವಿಷಯ ಹಿರಿಯಾರ್ನಿ ಹೌದಿಲ್ಲ ಹೌದು ಮಾಯಕ್ಕನ ಕೇಳಿ ಬೀರಪ್ಪ ಆರ್ಯವಾಡಿಗೆ ಕಳಿಸಿಲ್ಲ ಹೌದ್ ಹೌದು ಇದು ಮೊದಲ ನೆನಪು ಇರಬೇಕು ಹ ಹಬ್ಬ ಮಾಡಿದಕ್ಕೆ ನೇರವಾಗಿ ಹೊರಗೆ ಬಿಟ್ಟಳ ಚಿಂಚಲ್ಗೆ ಹೌದೌದು ಹೌದಿಲ್ಲ ಇಲ್ಲಿ ಬರೀ ಬೀರನ್ನ ಆ ಯಾರು ಕಾಮ್ರತೆ ಗಂಡ ಹಿಂತಿ ಇಬ್ಬರೇ ಇದ್ವ ದೈತಿನ ಮರ್ಧನ ಆಗ್ಯದ ಹೌದು ಇರ್ಲಿ ಅನ್ನೋ ಮಾತನ್ನು ಹೇಳಿ ಹೇಳಿ ಅಕ್ಕ ತಮ್ಮನ ವಿಷಯ ಜಗಳಾಡಿದ ಬಹಳ ಚಂದ ಜಗಳಾಡಿದಿವಿ ತಮ್ಮ ಕಾಡಿದ ಕಾಡಿದ ಬೇಡದಿರ ಲಾಸ್ಟ್ ಒಟ್ಟು ಸಂಜಿಕ ಮಾತ್ರ ಫೋನ್ ಹಚ್ಚಿ ನನ್ನ ಮಗನ ಮಲಿ ಹೌದು ಇಲ್ಲಿ ಇಲ್ಲಿ ತಮ್ಮ ಯಾರನ್ನ ವೇಟ್ ಮಾಡು ಹಬ್ಬ ಕಾಲಾಗ ಬಂದದ ಕಾಲಾಗ ಬಂದದ ಏನೋ ಮಾಡ್ರ ನನ್ನ ಮಗ ಸ್ವಲ್ಪ ಹೊಟ್ಟಿದ್ರೆ ಸ್ವಲ್ಪ ಈ ವಿಷಯದಾಗ ಮಾಯಕ್ಕನ ವಿಷಯದಾಗ ಈ ಹೇಳಕತ್ತಿಲ್ಲ ಸ್ವತಃ ನಮ್ಮ ತಮ್ಮ ಶುದ್ಧನು ಪರ್ಸನಲ್ ವಿಷಯದಾಗ ಹೌದು ನನ್ನ ಮಗಳು ಸ್ವಲ್ಪ ಒಟ್ಟದ ಒಟ್ಟದ ಆಕಲ್ಪ ಹೆಂಗ್ ಒಟ್ಟದಲ್ಲ ಹಂಗದ ಸ್ವಲ್ಪ ಸಂಭಾಸವನ್ನು ಜೀವನ ಮಾಡ್ತಮ್ಮ ಈ ಎರಡಾದ್ರೆ ಹಬ್ಬ ಪಂಚಮ ಮುಗಿಲಿ ಪಾಂಚ ಮುಗದ ನಂತರ ಹೌದು ಒಂಡಿ ಕಟ್ಟಿ ಗಂಡ ಹಿಂತಿ ತಿನ್ನಾಕ ಹಳೆ ಕಳಿಸೇ ಬಿಡ್ತೀನಿ ಕಳಿಸೇ ಬಿಡ್ತೀನಿ ಮತ್ತೆ ಮುಂದಿನ ಪಂಚ ಮಟ್ಟ ಉಂಡಿನ ತಿನ್ಕೋತ ಹೆಣ್ಣು ಹುಟ್ಟರ ಹುಣ್ಣು ಹುಟ್ಟಿದಂಗತ್ತ ಕೊಟ್ಟ ಹೆಣ್ಣು ಕುಳು ಹೊರಗತ್ತ ಹೌದು ಹೌದು ಹೌದಿಲ್ಲ ಹೌದು ಮನೆಗೆ ಇಟ್ಟುಕೊಳ ವಸ್ತು ಏನಲ್ಲ ನಾನು ಮನೆಗೆ ಕಳಿಸ್ತೀನಿ ತಮ್ಮ ಅನ್ನೋಂತ ಮಾತನ್ನ ಹೇಳಿ ಹೇಳಿ ಬಾಳ ತಾಪ್ ಮಾಡ್ಕೊಂಡು ಅಕ್ಕನ ಮೇಲೆ ಸಿಟ್ಟಾಗಿ ಒಂದನೇ ಸಂದಿಗೆನೆ ಜಗಳ ತಗದಾನ ಒಂದನೇ ಸಾಕು ಒಂದ್ ಆರೇ గింతి ఇదేన కళ మనస్సే తాపాల మాతాడ హే మాతాడు తమ్మ ఇలా నన్ను మగ మనకి కలస్తీ అన్న మాతన్న చాల్ హాడి హాడీ ఎల్ కులమీ